ಸಾಬ್ರು ಮುಸ್ಲಿಂ ಬರ್ದ್ಬಿಟ್ರೆ ಮುಗಿದೋಯ್ತು. ನನ್ನ ಹಣೆ ಬರ ಅಲ್ಲಿಗೆ ಪಿಂಜಾರನಿಗೆ ಸಮಾಧಿ ಮಾಡಿಬಿಟ್ರಲ್ಲಿ.
ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ನೀಡುವಂತೆ ಒತ್ತಾಯಿಸಿ ಪಿಂಜಾರ ಸಮುದಾಯದಿಂದ ಪ್ರತಿಭಟನೆ. ಕೋಲಾರ ಪಿಂಜಾರ ಪಂಗಡದ ಪ್ರವರ್ಗ 1ರ ಮೀಸಲಾತಿ ಅಡಿಯಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ನೀಡುವಂತೆ ಆಗ್ರಹಿಸಿ ತಮಟೆ ಬಾರಿಸುವ ಮೂಲಕ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿಭಟನೆ ನಡೆಸಿ ಅಪರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಬಶೀರ್ ಅಹಮದ್ ಮಾತನಾಡಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹಳ ಹಿಂದುಳಿತಿರುವ ಸಮುದಾಯಗಳು ರಾಜ್ಯದಲ್ಲಿ ಅಲ್ಲಲ್ಲಿ ಎದ್ದು ಕಾಣುತ್ತಿದೆ. ಅದರಲ್ಲಿ ಪಿಂಜಾರ ನದಾಫ್ ಜನಾಂಗವನ್ನು 2002ರಲ್ಲಿ ಪ್ರವರ್ಗ 1ರ ಅಡಿಯಲ್ಲಿ ಸೇರ್ಪಡೆಗೊಳಿಸಿದೆ ಎಂದರು. ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘದ ಹೋರಾಟದಿಂದ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಪ್ರವರ್ಗ 1ರ ಜಾತಿ ಪ್ರಮಾಣ ಪತ್ರ ನೀಡಲು ಜಿಲ್ಲಾಧಿಕಾರಿಗಳಿಂದ ಆದೇಶ ಮಾಡಿದ್ದು, ಸಂಬಂಧಿಸಿದಂತೆ ಇದುವರೆಗೂ ಪಿಂಜಾರ ನದಾಫ್ ಸಮುದಾಯಗಳಿಗೆ ಜಾತಿ ಪ್ರಮಾಣ ಪತ್ರ ನೀಡಿಲ್ಲ. ಜಿಲ್ಲೆಯ ಎಲ್ಲಾ ತಹಸೀಲ್ದಾರ್ಗಳಿಗೆ ಪ್ರಮಾಣ ಪತ್ರ ನೀಡಲು ಜಿಲ್ಲಾಧಿಕಾರಿ ಆದೇಶಿಸಲು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ಪಿಂಜಾರ ನದಾಫ್ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯ ಉಪಾಧ್ಯಕ್ಷ ಶಫಿ, ಸಹ ಕಾರ್ಯದರ್ಶಿ ಇಲಿಯಾಜ್ ಅಹಮದ್, ನಿರ್ದೇಶಕ ರಸೂಲ್ ಸಾಬ್, ಸಮುದಾಯದ ಮುಖಂಡರಾದ ಇಸ್ಮಾಯಿಲ್, ರಾಜಸಾಬ್, ಕಲೀಂ ಉಲ್ಲಾ, ಅಬ್ದುಲ್ ಲತೀಫ್, ನೂರುಲ್ಲಾ, ಹೈದರ್ ಸಾಬ್, ಸೈಯದ್ ಪಾಷಾ, ಮುಬಾರಕ್, ಶಂಶುದ್ದೀನ್ ಉಪಸ್ಥಿತರಿದ್ದರು.
ಈ ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ. ಮತ್ತು ಇದು ಎಲ್ಲ ಬೇರೆ ಕಡೆ ಜಿಲ್ಲಾಧಿಕಾರಿಗಳೆಲ್ಲ ಆದೇಶ ನೀಡಿದ್ದಾರೆ ಆಲ್ರೆಡಿ. ಎಲ್ಲ ಕಡೆ ಜಿಲ್ಲೆಗಳಿಗೆ ಪ್ರವರ್ಗ 1 ಜಾತಿ ಪ್ರಮಾಣ ಆಲ್ರೆಡಿ ಇಶ್ಯೂ ಮಾಡ್ತಿದ್ದಾರೆ. ಇಲ್ಲಿ ಕೋಲಾರದಲ್ಲಿ
ಅವ್ರು ಹಿರಿಯರು ಹೋಗಿಲ್ಲ, ಕ್ಲಾಸ್ಗೆ ಹೋಗಿಲ್ಲ. ಅಲ್ಲ, ಅವ್ರ ದಾಖಲೆ ಕೇಳಿ ಅಂದ್ರೆ ಎಲ್ಲಿ ಕೊಡೋದು?
ಆಯ್ತು.
ಗ್ರಾಮಾಂತರನೂ ಕೊಟ್ಟಿದ್ದಾರೆ ಕೆಲವ್ರಿಗೆಲ್ಲ.
ನಾವು ಇಲ್ಲಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದಾರೆ.